ಹಾಯ್ ಎಲ್ಲ ನನ್ನ ಸ್ನೇಹಿತರಿಗೆ ಕೂಡ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸಿಂಪಲಾಗಿ ಉಡುಪಿ ಸ್ಟೈಲ್ ಭಟ್ರು ಮಾಡುವಂಥ ಟೊಮೆಟೊ ಸಾರನ್ನು ಹೇಗೆ ಮಾಡೋದು ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಾರು ಮಾಡಲಿಕ್ಕೆ ಜಾಸ್ತಿ ಟೊಮೆಟೊ ಏನು ಬೇಕಾಗಿಲ್ಲ, 4 ಟೊಮೆಟೊ ಇದ್ದರೆ ಸಾಕು. ನೋಡಿ, ನಾನು 3 ಟೊಮೆಟೊವನ್ನು ಇಲ್ಲಿಟ್ಕೊಂಡಿದ್ದೇನೆ ಮತ್ತು 1 ಟೊಮೆಟೊವನ್ನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು 1 ಕಾಯಿಮೆಣಸನ್ನು ಕಟ್ ಮಾಡಿ 2 ಭಾಗ ಮಾಡಿದ್ದೇನೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು 4ರಿಂದ 5 ಒಣಮೆಣಸು ಮತ್ತು ಕೊತ್ತಂಬರಿ ಸೊಪ್ಪನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಸಾರು ಮಾಡಲಿಕ್ಕೆ ನಮಗೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಬೇಕು. ಮತ್ತು ನೋಡಿ, ಕೊತ್ತಂಬರಿ ಕಾಳು ಮತ್ತು ಜೀರಿಗೆ. ಮೊದಲಿಗೆ ಒಂದು ಪಾತ್ರೆಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಂತಹ ಟೊಮೆಟೊ ಮತ್ತು ಕಾಯಿಮೆಣಸು, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ಅದನ್ನು ಬೇಯಲಿಕ್ಕೆ ಇಡಬೇಕು. ಅದು ಕುದೀತಾ ಇದ್ದಾಗೆ ಇನ್ನೊಂದು ಸೈಡಲ್ಲಿ ನಾವು ಸಾರಿಗೆ ಬೇಕಾಗುವ ಮಸಾಲವನ್ನು ರೆಡಿ ಮಾಡೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಕೊತ್ತಂಬರಿ ಕಾಳು, ಜೀರಿಗೆ ಮತ್ತು ಮೆಣಸನ್ನು ಹಾಕಿ ಹುರಿಬೇಕು. ನೋಡಿ, ಇದೀಗ ಹುರಿದಾಗಿದೆ. ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕಿ ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಅದು ತಣ್ಣಗಾಗ್ತಾ ಇದ್ದ ಹಾಗೆ ಈಚೆ ಸೈಡಲ್ಲಿ ನಾವು ಟೊಮೆಟೊ ಕುದಿಲಿಕ್ಕೆ ಬಿಟ್ಟಿದ್ವಲ್ಲ, ಅದನ್ನು ನೋಡಬೇಕು. ನೋಡಿ, ಅದೆಷ್ಟು ಕುದ್ರೆ ಸಾಕು. ನೋಡಿ, ಈ ಥರ ಬರ್ತದೆ ಟೊಮೆಟೊ, ಸಾಕು. ಈಗ ಆಫ್ ಮಾಡೋಣ. ನೋಡಿ, ಈಗ ಹುರಿದಿಟ್ಟ ಮಸಾಲ ಸಣ್ಣದಾಗಿದೆ. ಇದನ್ನು ಮಿಕ್ಸಿಗೆ ಹಾಕಿ ಸಣ್ಣದಾಗಿ ಹುಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಸಣ್ಣದಾದರೆ ಸಾಕು. ಈಗ ಈ ಹುಡಿಯನ್ನು ತೆಗೆದು ಇದೇ ಮಿಕ್ಸಿಗೆ ಆಗ 3 ಟೊಮೆಟೊ ತೆಗೆದಿಟ್ಟಿದ್ವಲ್ಲ, ಅದನ್ನು ಈ ಥರ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇಷ್ಟು ಸಣ್ಣದಾದರೆ ಸಾಕು. ಈಗ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ, ನೋಡಿ ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ ಮತ್ತು ಈಗ ನಾವು ಕಡ್ದು ಇಟ್ಕೊಂಡ್ವಲ್ಲ ಟೊಮೆಟೊವನ್ನು, ಅದನ್ನು ಹಾಕಬೇಕು. ನೋಡಿ, ಈ ಥರ. ಈಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಹಸಿ ವಾಸನೆ ಹೋಗುವ ತನಕ ನಾವು ಮಿಕ್ಸ್ ಮಾಡಬೇಕು. ಮತ್ತು ಆಗ ಬೇಯಿಸಿಟ್ಟಂಥ ಟೊಮೆಟೊ ಮತ್ತು ಮೆಣಸಿನಕಾಯಿ ನೀರು ಏನಿದೆ ಅದನ್ನು ಇದಕ್ಕೆ ಫುಲ್ ಹಾಕಬೇಕು. ನೀರು ತೆಗಿಬಾರ್ದು, ಅದನ್ನು ಪೂರ್ತಿಯಾಗಿ ಹಾಕಬೇಕು. ಈಗ 1 ಗ್ಲಾಸ್ ನೀರನ್ನು ಹಾಕಬೇಕು. ನಿಮಗೆ ಎಷ್ಟು ಅದು ಕ್ವಾಂಟಿಟಿ ಬೇಕು ಅಷ್ಟು ನೋಡಿ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ 1 ಗ್ಲಾಸನ್ನು ಹಾಕ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಜಾಸ್ತಿ ಹಾಕಬಾರ್ದು, ಯಾಕೆ ಹೇಳಿದರೆ ಆಗಲೇ ಟೊಮೆಟೊ ನೀರಿಗೆ ನಾವು ಉಪ್ಪನ್ನು ಹಾಕಿ ಬೇಯಿಸಿರ್ತೇವೆ. ನೋಡಿ, ಇದೀಗ ಕುದೀತಾ ಇದ್ದ ಹಾಗೆ ನಾವು ರೆಡಿ ಮಾಡಿಟ್ಟಂಥ ಮಸಾಲ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ನೋಡಿ, ಇಲ್ಲಿ ನೋಡಿ, ಫೈನಲ್ ಆಗಿ ಟೊಮೆಟೊ ಸಾರು ಭಟ್ರ ಸ್ಟೈಲಲ್ಲಿ ಈ ರೀತಿಯಾಗಿ ಬರ್ತದೆ. ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.